ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತೊಂದು ಹಳ್ಳಿ ಕಡೆ ಮಾಡೋವಂಥ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತೀನಿ. ಸೊ ಈ ಸ್ವೀಟ್ ರೆಸಿಪಿನ ನಾವು ಯಾವಾಗಲೂ ಮಾಡೋಕ್ಕೆ ಬರಲ್ಲ, ಎಲ್ಲ ಟೈಮಲ್ಲೂ ಮಾಡೋಕ್ಕೆ ಬರಲ್ಲ. ಯಾಕೆಂದರೆ ಇದಕ್ಕೆ ಒಂದು ಹಸು ಹಾಲು ಕರು ಹಾಕಿದ ಹಾಲಿಂದ ಮಾಡೋ ಅಂಥದ್ದು. ಅದಕ್ಕೆ ನಾವು ಹಸು ಕರು ಹಾಕಿದ 3-4 ದಿವಸದಲ್ಲಿ ಕಲೆಕ್ಟ್ ಮಾಡ್ಕೊಂಡಿರೋಂಥ ಹಾಲಲ್ಲಿ ಮಾಡೋ ಅಂಥದ್ದು. ಫಸ್ಟು ಹಾಲು ಈ ತಿಕ್ನೆಸ್ಸಲ್ಲಿರುತ್ತೆ. ನೆಕ್ಸ್ಟು ಈ ತಿಕ್ನೆಸ್ಸಿಗೆ ಬರಬೇಕು ಅಂದರೆ ತುಂಬಾ ಪ್ರೋಸೆಸ್ ಇರುತ್ತೆ. ಸೊ ಆ ಪ್ರೋಸೆಸ್ನ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಮುಂಚೆ ಎಲ್ಲ ಒಲೆ ಇರೋದು ಕೆಂಡದ ಮೇಲೆ ಮಾಗ್ಸಿ ಇಟ್ಕೊಳೋರು, ಬಟ್ ಇವಾಗ ಆ ಥರ ಮಾಡೋಕ್ಕೆ ಬರಲ್ಲ ಅಲ್ವಾ. ಅದಕ್ಕೆ ನಾನು ಒಂದೇ ದಿನದಲ್ಲಿ ಈ ಪ್ರೊಸೀಜರ್ ತೋರಿಸಿದ್ದೀನಿ. ಇದು ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಫಸ್ಟು ಹಾಲು ಈ ತಿಕ್ನೆಸ್ಸಲ್ಲಿರೋದಕ್ಕೆ ಬೆಲ್ಲನ ಸೇರಿಸ್ಕೊತೀನಿ. ಬೆಲ್ಲ ಸ್ವಲ್ಪ ಒಂದು ಅರ್ಧ ಕೆ ಜಿಗಿನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಹುಳಿ ಇರುತ್ತೆ ಹಾಲು. ಅದಕ್ಕೋಸ್ಕರ ಬೆಲ್ಲನ ಸೋಸ್ಕೊಂಡು ನೀಟಾಗಿ ಕರಗಿಸ್ಕೊಂಡು ಹಾಕ್ಕೊಳ್ತಾ ಇರೋಂಥದ್ದು, ಕರಗಿಸಿ ಸೋಸ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಲೆ ಮೇಲೆ ಮಾಡ್ತಾಯಿದ್ದೀನಿ, ಯಾಕೆಂದರೆ 3 ಅವರ್ ಟೈಮ್ ಹಿಡಿಯುತ್ತೆ ಇದು ಮಾಡೋಕ್ಕೋಸ್ಕರ. ಟೈಮ್ ಹಿಡಿಯುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಒಲೆ ಮೇಲೆ ಮಾಡ್ತಾಯಿರೋಂಥದ್ದು. ಫಸ್ಟ್ ಇದು ಕುಕ್ಕರ್ ಮುಚ್ಚಿದ್ದೀನಿ, ಯಾಕೆಂದರೆ ಆ ಒಲೆ ಹಚ್ಬೇಕಾದ್ರೆ ಧೂಳು ಬರುತ್ತೆ ಅನ್ನೋ ಉದ್ದೇಶಕ್ಕೆ. ಇದು ಚೆನ್ನಾಗಿ ಕುದಿ ಬರಬೇಕು. ಕುದ್ದು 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 ಅದು ಒಂದು ಗಟ್ಟಿ ಅಂಶಕ್ಕೆ ಗಟ್ಟಿ ಥರ ಬರಬೇಕು ಫುಲ್ಲು. ಯಾವ ಥರ ಅಂದರೆ ನೆಕ್ಸ್ಟ್ ನಿಮಗೆ ನೋಡ್ತೀರ ಯಾವ ರೀತಿ ಇದೇನ ಮಾಡಿರೋಂಥದ್ದು ಅಂತ. ಈಗ ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಫಸ್ಟ್ ನೋಡಿ, ವೈಟ್ ಕಲರ್ ಇರೋಂಥದ್ದು, ಕಲರ್ ಸಹ ಚೇಂಜ್ ಆಗ್ತಾ ಬರುತ್ತೆ. ಇದು ಲಾಸ್ಟಿನ ಸ್ವಲ್ಪ ಗಟ್ಟಿಯಾಗಬೇಕು ಆ ಇದರಲ್ಲಿರೋಂಥದ್ದು. ನೆಕ್ಸ್ಟು ನಿಮಗೆ ಲಾಸ್ಟ್ ಸ್ಟೇಜಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥಿಕ್ನೆಸ್ಸು ಬರಬೇಕು ಕೊನೆಗೆ. ಈ ಥಿಕ್ನೆಸ್ ಬಂದರೆ ನೆಕ್ಸ್ಟ್ ನಾವು ಇದನ್ನ ಮಾಡ್ಕೊಂಡು ತಿನ್ನೋಕ್ಕೆ ರೆಡಿ ಇರುತ್ತೆ. ಸೊ ನಾನೀಗ ಇದು ಎಲ್ಲ ರೆಡಿ ಮಾಡಿಕೊಂಡು ನೈಟ್ ರೆಡಿ ಮಾಡ್ಕೊಂಡಿದ್ದೀನಿ. ಸಂಜೆ 4 ಗಂಟೆಗೆ ಒಲೆ ಹಚ್ಚಿರೋದು 7 ಗಂಟೆ ತನಕ ಇದನ್ನು ಕುದಿಸ್ಕೊಂಡು ಮಾಡಿರೋವಂಥದ್ದು. ಈಗ ನಾನು ಬೆಳಗ್ಗೆ ಒಂದು ಚಮಚ ಏಲಕ್ಕಿ ಶುಂಠಿ ಪುಡಿ ಹಾಕ್ಕೊಂಡಿದ್ದೀನಿ. ಒಂದು ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತೀನಿ. ಒಂದು 2ರಿಂದ 3 ನಿಮಿಷ ಅದು ಕುದಿ ಬರಬೇಕು ಚೆನ್ನಾಗಿ. ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದ್ರೆ ಆ ಕಾಯಿಂದು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಬಾಳಿಕೆಯೂ ಚೆನ್ನಾಗಿ ಭಾಳ ದಿನ ಇರುತ್ತೆ. ಆ ಉದ್ದೇಶಕ್ಕೆ ಕಾಯಿನ ಕುದಿಸ್ಬೇಕು. ನೆಕ್ಸ್ಟ್ ಇದಕ್ಕೆ ನಾನು 1.5 ಲೀಟ್ರು ಪುರಿ ತೊಗೊಂಡಿದ್ದೀನಿ. ಮುಂಚೆ ಎಲ್ಲ ಪುರಿ ಹಾಕ್ಕೊಂಡೇ ಮಾಡ್ತಿದ್ರು, ಕಾಯಿ ಪುರಿನೇ ಇದಕ್ಕೆ ಟೇಸ್ಟಿಗೆ ಚೆನ್ನಾಗಿ ಬರೋವಂಥದ್ದು. ಅದಕ್ಕೆ ನಾನು ಪುರಿನೇ ತೊಗೊಂಡಿದ್ದೀನಿ. ಪುರಿ ತೊಗೊಂಡು ಪುರಿನೂ ಚೆನ್ನಾಗಿ ಮಾಗಿಸ್ಬೇಕು. ಒಂದು 2ರಿಂದ 3 ನಿಮಿಷ ಮಾಗಿಸಿದ ಮೇಲೆ ಈ ಇದಕ್ಕೆ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು 2ರಿಂದ 3 ಚಮಚ ಕಡಲೆನ ಪುಡಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಉದುರು ಗಿಣ್ಣ ರೆಡಿ ಆಗುತ್ತೆ. ನಿಮ್ಮ ಕಡೆ ಇದಕ್ಕೆ ಏನು ಹೆಸ್ರು ಹೇಳ್ತಾರೆ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ದೋಸೆ ಕಾಂಬಿನೇಷನ್ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ನಾನು ನೆಕ್ಸ್ಟು ದೋಸೆ ರೆಡಿ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು, ಟೇಸ್ಟು ಸಹ ಅದ್ಭುತವಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದರು ಬೆಸ್ಟಾಗಿತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೆಕ್ಸ್ಟ್ ನಾನಿಲ್ಲಿ ದೋಸೆಗೆ ಯಾವ್ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತಲೂ ತೋರಿಸ್ತೀನಿ. ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ನಾನಿಲ್ಲಿ ದೋಸೆಗೆ 3.5 ಲೋಟ ಮಾಮೂಲಿ ರೇಷನ್ ಅಕ್ಕಿನೇ ಬಳಸ್ಕೊಂಡಿದ್ದೀನಿ. ನಾನೇನು ಯಾವುದೇ ರೀತಿ ದೋಸೆ ಅಕ್ಕಿ ಆಗಿರ್ಬೋದು, ಅಂಗಡಿ ಅಕ್ಕಿ ಬಳಸ್ಕೊಂಡಿಲ್ಲ. ಇದಕ್ಕೆ ನಾನು ಆ ಲೋಟದಲ್ಲಿ 1/4 ಕಪ್ಗಿನ ಕಮ್ಮಿ ಉದ್ದಿನ ಕಾಳನ್ನ ಹಾಕ್ಕೊಂಡಿರೋಂಥದ್ದು. ಉದ್ದಿನ ಕಾಳು ಜಾಸ್ತಿ ಹಾಕ್ಕೊಂಡಿಲ್ಲ. ನೆಕ್ಸ್ಟು ಕಡಲೆ ಬೀಜ 1/4 ಕಪ್ಪು, ಕಡಲೆಬೇಳೆ 1/4 ಕಪ್ಪು, ಸೋಯಾ ಕಾಳು ಹಾಕ್ಕೊಂಡಿದ್ದೀನಿ. ಸೋಯಾ ಕಾಳು ಹೆಲ್ತಿಗೆ ಒಳ್ಳೆಯದು. ಬಟ್ ನಾನು ಹಾಕ್ಕೊತಿರೋಂಥ ಎಲ್ಲ ವಸ್ತುಗಳು ಹೆಲ್ತಿಗೆ ಒಳ್ಳೆಯದು. ಮೆಂತ್ಯ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಹೆಸ್ರು ಕಾಳನ್ನ ಸೇರಿಸ್ಕೊತೀನಿ. ಹೆಸ್ರು ಕಾಳು ಮರ್ತಿದ್ದೆ ನಿಮಗೆ ತೋರ್ಸೋದನ್ನ, ಈಗ ತೋರಿಸ್ತಾ ಇದ್ದೀನಿ. ನೀಟಾಗಿ 2ರಿಂದ 3 ಸತಿ ತೊಳೆದು ಅದು ಅಕ್ಕಿ ನೆನೆಯೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡು ನಾನು ಅಕ್ಕಿ ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ಅನ್ನನೂ ಸಹ ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊಂಡಿದ್ದೀನಿ, ಫುಲ್ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀರು ಯಾವುದೂ ವೇಸ್ಟ್ ಮಾಡಿಲ್ಲ, ನೆನಾಕಿದ ನೀರಲ್ಲೇ ನಾನು ರುಬ್ಕೊಂಡಿರೋ ಅಂಥದ್ದು. ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಮುಚ್ಚಿಕ್ತಾಯಿದ್ದೀನಿ. ರಾತ್ರಿ ನಾನು 9:30ಗೆ ರುಬ್ಬಿರೋಂಥದ್ದು. ತುಂಬ ಮಳೆ ಇತ್ತು ಫ್ರೆಂಡ್ಸ್, ಹಾಗಾಗಿ ಲೇಟಾಗಿ ರುಬ್ಬಿದ್ರು. ತುಂಬ ಚೆನ್ನಾಗಿ ಉಬ್ಬು ಬಂದಿತ್ತು. ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂದರೆ ನಾನು ಉಬ್ಬುತ್ತೋ ಇಲ್ವೋ ಅಂದ್ಕೊಂಡಿದ್ದೆ. ಯಾಕೆಂದರೆ ಮಳೆ ಇತ್ತಲ್ವ, ಶೀತ ಇತ್ತು, ಶೀತಕ್ಕೆ ಬೇಗ ಉಬ್ಬಲ್ವಲ್ಲ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಉಬ್ಬಿತ್ತು. ಇದಕ್ಕೆ ನಾನು 1.5 ಚಮಚ ಉಪ್ಪು, 1.5 ಚಮಚ ಸಕ್ಕರೆ ಹಾಕ್ಕೊಂಡಿನಿ. ಸಕ್ಕರೆ ಏನಕ್ಕಪ್ಪ ಹಾಕ್ಕೊಂತಾರೆ ಅಂದರೆ ಕ್ರಿಸ್ಪಿನೆಸ್ಸಾಗಿ ಬರಲಿ ಅನ್ನೋ ಉದ್ದೇಶಕ್ಕೆ ಹಾಕೋಣ ಅಂಥದ್ದು. ನೋಡಿ ಫ್ರೆಂಡ್ಸ್, ದೋಸೆನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಚೆನ್ನಾಗೂ ಬಂದಿತ್ತು, ಟೇಸ್ಟು ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ ಕಲರ್ಫುಲ್ಲಾಗಿ. ಕಲರ್ ಅಂದರೆ ಮಸಾಲೆ ದೋಸೆಗಿನ್ನ ಏನು ಕಮ್ಮಿ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಬಂದಿದೆ. ನೀವೇ ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಕಲರ್ ಸ್ವಲ್ಪ ಇನ್ನೂ ಸ್ವಲ್ಪ ರೋಸ್ಟ್ ಆಗಿಬಿಟ್ಟಿದ್ರೆ ಇನ್ನೂ ಕಲರ್ ಚೆನ್ನಾಗಿ ಬರೋದು. ಬಟ್ ನಾನು ಸಾಕು ಅಂತ ತೆಗ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ದೋಸೆನೂ, ಟೇಸ್ಟಾಗಿತ್ತು. ಮತ್ತು ಅದ್ರ ಜೊತೆಗೆ ನಾವು ಮಾಡಿರೋಂಥ ಉದ್ರು ಗಿಣ್ಣನೂ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಫ್ರೆಂಡ್ಸ್ ನಾನು ನಿಜವಾಗ್ಲೂ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. 3 ಅವರ್ ಟೈಮ್ ಹಿಡಿತಲ್ಲ ಅಂತ ಬೇಜಾರಾದ್ರೂ ಆ ಟೇಸ್ಟಿಗೆ ಆ ಟೈಮೆಲ್ಲ ಮಾಡಿದ ಟೈಮ್ ವ್ಯರ್ಥ ಆಗಲಿಲ್ಲ ಅನ್ನಿಸ್ತು. ಬಟ್ ಹಿಂದೆಲ್ಲ ಏನು ಮಾಡೋರು, ಯಾವಾಗಲೂ ಒಲೆಗಳು ಇರೋದಲ್ವ, ಒಲೆ ಹಚ್ಕೊಳೋರು, ಒಲೆ ಮೇಲೆ ಕೆಂಡದ ಮೇಲೆ ಬಿಡೋರು. ಬಟ್ ಇವಾಗ ನಾವೆಲ್ಲ ಎಲ್ಲಿ ಒಲೆ ಇಟ್ಕೊಂಡಿರ್ತೀವಲ್ವ, ಗ್ಯಾಸ್ ಮೇಲೆ ಮಾಡೋದ್ರಿಂದ ಆ ಟೈಮ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೆ. Thank you friends, thanks for watching.